ನಮಸ್ಕಾರ ವೀಕ್ಷಕರೇ, ನಾಲತವಾಡ ಪಟ್ಟಣ ಪ್ರದೇಶಗಳ ಸ್ವಚ್ಛತೆ ಕಾಪಾಡಲು ಜೀವದ ಹಂಗು ತೊರೆದು ಶ್ರಮಿಸುವ ಪೌರ ಕಾರ್ಮಿಕರ ಆರೋಗ್ಯದ ಬಗ್ಗೆ ಸ್ವತಃ ಕಾರ್ಮಿಕರಿಗೆ ಹಾಗೂ ಸಮಾಜಕ್ಕೆ ಕೂಡ ಕಾಳಜಿ ಇರಬೇಕು ಎಂದು ಸಾರ್ವಜನಿಕ ಆಸ್ಪತ್ರೆಯ ದಂತ ವೈದ್ಯೆ ಡಾಕ್ಟರ್ ಸುಚಿತ್ರಾ ತಿಳಿಸಿದರು. ಸ್ಥಳೀಯ ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರಿಗೆ ಆರೋಗ್ಯ ಅರಿವು ಕಾರ್ಯಕ್ರಮದ ಅಂಗವಾಗಿ ಮಂಗಳವಾರ ಪಟ್ಟಣ ಪಂಚಾಯಿತಿಯಲ್ಲಿ ಸಾಮೂಹಿಕ ಆರೋಗ್ಯ ತಪಾಸಣೆ ನಡೆಸಿ ಮಾತನಾಡಿದರು. ತಂಬಾಕು ಸೇವನೆ ಆರೋಗ್ಯಕ್ಕೆ ಹಾನಿಕರ. ಉತ್ತರ ಕರ್ನಾಟಕದ ಬಹುತೇಕ ಜನರು ಲಿಂಗಭೇದವಿಲ್ಲದೆ ಗುಟ್ಕಾ ತಿನ್ನುತ್ತಾರೆ. ಈ ರೀತಿ ಸಾರ್ವಜನಿಕ ವಲಯದಲ್ಲಿ ಇನ್ನೂ ಹೆಚ್ಚಿನ ಜಾಗೃತಿಯಾಗಬೇಕಿದೆ. ಸ್ವಚ್ಛತೆಯ ಕಾಯಕದಲ್ಲಿ ತೊಡಗುವವರು ಸಾಮಾನ್ಯವಾಗಿ ಮದ್ಯಪಾನ, ತಂಬಾಕು ಸೇವನೆಗಳನ್ನು ರೂಢಿಸಿಕೊಂಡಿರುತ್ತಾರೆ. ನೀವು ಮಾಡುವ ಕೆಲಸವೇ ಆರೋಗ್ಯಕ್ಕೆ ಹಾನಿಕಾರಕ. ಜತೆಯಲ್ಲಿ ದುಶ್ಚಟ ಅಳವಡಿಸಿಕೊಂಡರೆ ನಿಮ್ಮ ಜೀವಿತಾವಧಿ ಮತ್ತಷ್ಟು ಕಡಿತಗೊಳ್ಳುತ್ತದೆ. ಇಂತಹ ಸನ್ನಿವೇಶದಲ್ಲಿ ಕೈಗವಸು, ಮುಖಕ್ಕೆ ಮಾಸ್ಕ್, ಶೂಗಳನ್ನು ಧರಿಸಿ ಸಲಕರಣೆಗಳನ್ನು ಬಳಸಿ ಕೆಲಸದಲ್ಲಿ ನಿರತರಾಗಿ. ನಿಮ್ಮ ಸುಖ ಜೀವನಕ್ಕೆ ಬೇರೆ ಯಾರೂ ದಾರಿ ತೋರುವುದಿಲ್ಲ, ನಿಮ್ಮ ಒಳಿತಿನ ಹಾದಿ ನೀವೇ ಕಂಡುಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು. ಆರೋಗ್ಯ ಇಲಾಖೆಯ ಸಿಬ್ಬಂದಿ ತಂಬಾಕು ಸೇವನೆ ಹಾಗೂ ಮದ್ಯಪಾನ ಸೇವನೆಯ ದುಷ್ಪರಿಣಾಮ ತಿಳಿಸಿದರು. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಈರಣ್ಣ ಕೊಣ್ಣೂರು ಅಧ್ಯಕ್ಷತೆಯಲ್ಲಿ ಆರೋಗ್ಯ ತಪಾಸಣೆ ನಡೆಸಲಾಯಿತು. ಪಟ್ಟಣ ಪಂಚಾಯಿತಿ ಸಿಬ್ಬಂದಿ, ಸಾರ್ವಜನಿಕರು ಹಾಜರಿದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸ್ಗಿ, ನಾಲತವಾಡ, MD news.
ಈಗ ಇವರು ಜನರಲ್ ಬಗ್ಗೆ ಮಾತಾಡಿದ್ರು. ನಾ ಡೆಂಟಲ್ ಡಾಕ್ಟರ್ ಆಗಿರೋದ್ರಿಂದಾಗಿ ಪೌರ ಕಾರ್ಮಿಕರ ಮಧ್ಯದಲ್ಲಿ ತಂಬಾಕು ಸೇವನದ ಬಗ್ಗೆ ನಾನು ಹೇಳಲಿಕ್ಕೆ ಜಾಗೃತ ವಹಿಸೋದಕ್ಕೋಸ್ಕರ ಮತ್ತು ಅವರಲ್ಲಿ ಚೆಕಪ್ ಎಲ್ಲ ಮಾಡಿ ನಿಮ್ಮಲ್ಲಿ ಏನಾದರೂ ತೊಂದರೆ ಇದೆಯಾ ಅಥವಾ ಮುಂದಕ್ಕೆ ಏನಾದರೂ ತೊಂದರೆ ಆಗುತ್ತಾ ಅನ್ನೋದನ್ನು ಅದನ್ನು ಚೆಕ್ ಮಾಡಿ ನಿಮ್ಮಲ್ಲಿ ಅರಿವು ಮೂಡಿಸೋದಕ್ಕೆ ಬಂದಿದ್ದೀನಿ. ಈಗ ತಂಬಾಕು ಅಂತಂದರೆ ಕೆಲವರು ಹೇಳ್ತಾರೆ ಬರೀ ನಾ ಏನದು ಅಡಿಕೆ ಹಾಕೋದಿಲ್ಲ, ನಾ ಇದು ಹಾಕೋದಿಲ್ಲ ಅಂತ. ತಂಬಾಕು, ಜರ್ದ ಮತ್ತು ಈ ಲೋಕಲಾಗಿ ವಿಮಲ್ ಅಂತ ಹೇಳ್ತಾರೆ, ಅದರಲ್ಲಿ ಎರಡು ಪ್ಯಾಕೆಟ್ ಇರುತ್ತೆ, ಒಂದು ಹಾಕ್ತೀನಿ ಮೇಡಮ್, ಅದ್ರ ಇನ್ನೊಂದು ಪ್ಯಾಕೆಟ್ ನಾನು ಹಾಕಂಗಿಲ್ಲ ಅಂತ. ಅದು ಬೀಡಿ, ಸಿಗರೇಟ್, ಇದು ಎಲ್ಲದರಲ್ಲೂ ಇರುವಂಥದ್ದು ಮೇನ್ ಇಂಗ್ರೀಡಿಯೆಂಟ್ ಏನಂತಂದರೆ ತಂಬಾಕು. ನಾ ಅದು ಹಾಕೋದಿಲ್ಲ, ನಾ ಇದು ಹಾಕೋದಿಲ್ಲ ಅಂತ ಹೇಳಿದ್ರೂ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಅದರಿಂದ ಏನು ಇಂಪಾರ್ಟೆಂಟ್ ಫ್ಯಾಕ್ಟರ್ ಏನಂತಂದರೆ ಅದರಲ್ಲಿ ಇರುವಂಥದ್ದು ತಂಬಾಕು. ತಂಬಾಕುದಲ್ಲಿ ಬೇರೆ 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 ಟೈಪ್ಸಲ್ಲಿ ಮಾಡಿರುವಂಥದ್ದೇ. ಈ ಒಬ್ಬರು ಅಗಿತಾರೆ, ಒಬ್ರು ಇಡ್ತಾರೆ, ಒಬ್ಬರು ಗಾಳಿ ಬಿಡ್ತಾರೆ, ಈ ಥರ ಡಿಫ್ರೆಂಟ್ ಟೈಪ್ ಇದೆ. ಅದರಿಂದಾಗಿ ಇದನ್ನು ಮಾಡಿದ್ರೆ ನನಗೇನೂ ಆಗೋದಿಲ್ಲ, ಅದನ್ನು ಮಾಡಿದ್ರೆ ಅವ್ರಿಗೆ ರಿಸ್ಕ್ ಅಂತ ಏನೂ ಇಲ್ಲ. ಎಲ್ಲೆಲ್ಲೆಲ್ಲ ತಂಬಾಕು ಬರುತ್ತೋ ಅದೆಲ್ಲನೂ ನಮಗೆ ಹಾನಿಕರನೇ. ನೀವು ಏನೇ ಒಂದು ಪ್ಯಾಕೆಟ್ ನೀವು ತಗೊಳ್ತೀರ ಅಂತ ಹೇಳಿದ್ರೆ ನಿಮಗೆ ಮುಂಚೆನೇ ಅದ್ರ ಮೇಲ್ಗಡೆ ಹಾಕಿರುತ್ತೆ, is injurious to health, causes cancer ಅಂತಲೇ ಹಾಕಿರುತ್ತೆ. ಹಾಕಿದ್ರೇನು ಅದು ನಾ ಎಷ್ಟೊಂದು ನನ್ನ ಕಡೆಗೆ ಬರುವಂಥ ಎಲ್ಲ ಪೇಷಂಟಿಗೆ ನಾವು ಹಲ್ಲಿನ ಕಲೆ ನೋಡಿದ ತಕ್ಷಣ ಹೇಳ್ತೀರಿ, ನೀವು ಯಾವ ಅಭ್ಯಾಸ ಇಟ್ಟಿದ್ದೀರಿ ಅಂತ ಹೇಳಿ ಕೇಳಿದ್ರೆ ನಾ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ, ನಾ 8 ವಯಸ್ಸಿಂದ ಸ್ಟಾರ್ಟ್ ಮಾಡಿದ್ದೀನಿ, ನನಗೇನು ಆಗಿಲ್ಲಲ್ಲ ಅಂತ. ಕ್ಯಾನ್ಸರ್ ಬರುತ್ತ್ರಿ ಅಂತಂದರೆ ನನಗೆ ಅಡ್ವೈಸ್ ಮಾಡಿ ಹೋಗ್ತಾರೆ, ನಾ 20 ವರ್ಷದಿಂದ ಮಾಡ್ತೀನಿ, ನನಗೇನೂ ಬಂದಿಲ್ಲ ಅಂತ ಹೇಳಿ. ಕೆಲವರು 20 ವರ್ಷದಿಂದ ಮಾಡಿ ಸಾಯೋ ಸ್ಟೇಜಿಗೆ ಬಂದಾಗ ಕ್ಯಾನ್ಸರ್ ಬಂದಿರುತ್ತೆ, ಅಥವಾ ಅವ್ರ ಆ ಅಭ್ಯಾಸನ ಬಿಟ್ಟವಾಗ ಬಂದಿರುತ್ತೆ, ಮಾಡುವಾಗ ಬಂದಿರೋದಿಲ್ಲ. ಇನ್ನು ಕೆಲವರು ಬರೀ 6 ತಿಂಗಳು ಮಾಡಿರ್ತಾನೆ, ಸಣ್ಣ ಹುಡುಗನೇ, ಬರೀ 2 ಬೆರಳಷ್ಟು ಹೋಗುವಷ್ಟು ಬಾಯಿ ತೆಗೆಯುತ್ತೆ. ಅಂಥ ಟೈಮಲ್ಲಿ ಬಂದು ಹೇಳ್ತಾನೆ, ಮೇಡಮ್ ನನಗೆ ಬಾಯಿ ತೆರೀಲಿಕ್ಕೆ ಆಗ್ತಾ ಇಲ್ಲ, ಊಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಎಷ್ಟು ದಿನ ಅಂತ ಹೇಳಿದ್ರೆ 6 ತಿಂಗಳು ಅಷ್ಟೇ ನಾ ಉಪಯೋಗಿಸಿದ್ದೆ ಅಂತ ಹೇಳಿ. ಅದರಿಂದಾಗಿ ನಿಮಗೆ ಈಗ ನೀವು ತುಂಬ ಕೊಳಕಿನ ಜಾಗದಲ್ಲಿ ಎಲ್ಲ ಹೋಗಿ ನೀವು ಕೆಲಸ ಮಾಡಬೇಕು ಅಂತಿರುತ್ತೆ. ಅಂಥ ಕೊಳಕಲ್ಲಿ ನಾವು ನಿಂದ್ರೋದಕ್ಕೆ ಆಗೋದಿಲ್ಲ. ಅದಕ್ಕೆ ಇಂಥದ್ದೆಲ್ಲ ಹಾಕೊಂಡ್ರೆ ನಮಗೆ ಅಲ್ಲಿ ನಿಂತ್ಕೊಳ್ಳೋ ಕೆಪಾಸಿಟಿ ಬರುತ್ತೆ ಅಂತ ಹೇಳ್ತಾರೆ.
ನಮ್ಮ ನಾಲತವಾಡ ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರ ಆರೋಗ್ಯ ತಪಾಸಣೆ ಹಾಗೂ ಆರೋಗ್ಯದ ಅರಿವು ಮೂಡಿಸುವ ಸಲುವಾಗಿ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರದ ಡಾಕ್ಟರ್ ಆದ ಸುಚಿತ್ರಾ ಮೇಡಮ್ ಅವರು ಬಂದಾರ ಹಾಗೂ ಅವರ ಸಿಬ್ಬಂದಿ ವರ್ಗದವರು ಅದಾರ. ಅವರೆಲ್ಲರೂ ಸೇರಿ ನಮ್ಮ ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರ ಆರೋಗ್ಯ ತಪಾಸಣೆಯನ್ನು ಮಾಡ್ತಾರೆ. ಅದರ ಜೊತೆಗೆ ಅವರ ಪೌರ ಕಾರ್ಮಿಕರು ಕೊಳೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕೆಲಸ ಮಾಡೋದ್ರಿಂದ ಅವರು ಇನ್ನಿತರ ಚಟಗಳಿಗೆ ಒಳಗಾಗ್ತಾರೆ. ತಂಬಾಕು ಸೇವನೆ ಮತ್ತು ಪಾನಮತ್ತರಾಗುವುದು ಹಾಗೂ ಇನ್ನಿತರ ಯಾವುದೇ ಥರದ ಚಟುವಟಿಕೆಗಳಿಗೆ ತೊಡಗಿ ತಮ್ಮ ತಮ್ಮ ಒಂದು ಆರೋಗ್ಯವನ್ನು ಹಾಳು ಮಾಡುವುದರಿಂದ ಇವರು ಸರಿಯಾಗಿ ಆರೋಗ್ಯವಾಗಿರಬೇಕು. ಪೌರ ಕಾರ್ಮಿಕರ ಆರೋಗ್ಯವಾಗಿದ್ದರೆ ಊರೆಲ್ಲ ಆರೋಗ್ಯವಾಗಿರ್ತೈತಿ, ಊರಿನ ಜನ ಎಲ್ಲ ಆರೋಗ್ಯವಾಗಿರ್ತೈತಿ ಅನ್ನುವಂಥ ಒಂದು ಧ್ಯೇಯವಾಕ್ಯವನ್ನು ಇಟ್ಕೊಂಡು ಇವತ್ತಿನ ಒಂದು ದಿವಸದಾಗ ನಾವು ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದಕ್ಕೆ ಮೇಡಮ್ರು ಈ ಕುರಿತು ತಮ್ಮ ಈ ಆರೋಗ್ಯ ತಪಾಸಣೆಯ ಕುರಿತು ಅದು ಯಾವುದರ ಮಹತ್ವ ಏನು, ಅದರ ಬಗ್ಗೆ ಒಂದು ಸ್ವಲ್ಪ ಎರಡು ಮಾತುಗಳನ್ನು ಹೇಳ್ಬೇಕು.
ನಿಮ್ದು ನಿಮ್ದು ಮಾಡೋದು ನಿಮ್ದು ಬೇರೆ. ನಿಮ್ದು ರಗತಾನೆ ಧನ್ಯವಾದ ರಗತಾನೆ. ನಿಮ್ಗೆ ಏನು ಬೇಕು ನಿಮ್ದು
ಹ್ಮ್.
ಇವು ಫಿಂಗರ್ ಬಡಬಡಕ್ಕೆ ಏನು ಮಾಡ್ತಾರೆ? ನೀವು ಬಡದಾಡ್ತಾರೆ.